ನಮಸ್ಕಾರ. ಬನ್ನಿ, ಇವತ್ತು ನಾವು ಪ್ರಾಚೀನ ಕದಂಬ ಸಾಮ್ರಾಜ್ಯದ ಇತಿಹಾಸದ ಒಂದು ನಿರ್ಣಾಯಕ ಕ್ಷಣದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಎಂಥ ಕಥೆ ಅಂದ್ರೆ, ಇಲ್ಲಿ ಸಾಮ್ರಾಜ್ಯಕ್ಕೆ ಅಪಾಯ ಬಂದಿದ್ದು ಹೊರಗಿನ ಶತ್ರುಗಳಿಂದಲ್ಲ, ಬದಲಿಗೆ ಅರಮನೆಯ ಗೋಡೆಗಳ ಒಳಗಿನಿಂದಲೇ. ಹೌದು, ಇದು ನಂಬಿಕೆ ಮತ್ತು ವಂಚನೆಯ ಒಂದು ರೋಚಕ ಅಧ್ಯಾಯ. ಸರಿ, ಕಥೆಯ ಆರಂಭದಲ್ಲಿ ಏನಾಯಿತು ಅಂತ ಮೊದಲು ನೋಡೋಣ. ಇಡೀ ಸಾಮ್ರಾಜ್ಯದ ಮೇಲೆ ಒಂದು ನೆರಳು ಕವಿದಿತ್ತು. ಆದ್ರೆ ಇದು ಯಾವುದೋ ಸಾಮಾನ್ಯ ಅಪಾಯ ಅಂತೂ ಆಗಿರಲಿಲ್ಲ. ಹಾಗಾದ್ರೆ ಈ ನೆರಳಿನ ಮೂಲ ಎಲ್ಲಿದೆ? ಅದು ಹೇಗೆ ಸಾಮ್ರಾಜ್ಯವನ್ನ ಒಳಗಿಂದಲೇ ನಾಶ ಮಾಡ್ತಾ ಇತ್ತು? ಬನ್ನಿ ನೋಡೋಣ. ಇಡೀ ಕದಂಬ ಸಾಮ್ರಾಜ್ಯದ ಮೇಲೆ ಒಂದು ಅಶುಭ ನೆರಳು ಆವರಿಸಿತ್ತು. ಅಕ್ಷರಶಃ ದಟ್ಟವಾದ ಮಂಜು ಕವಿದ ಹಾಗೆ. ಅದು ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ. ಎಲ್ಲರ ಮನಸ್ಸಲ್ಲೂ ಒಂದು ಹೇಳಲಾಗದ ಭಯ, ಒಂದು ಅನಿಶ್ಚಿತತೆ ಮನೆ ಮಾಡಿತ್ತು. ಅದೇ ಇಲ್ಲೊಂದು ವಿಚಿತ್ರವಾದ ವಿಷಯ. ಕೋಟೆಯ ಹೆಬ್ಬಾಗಿಲಲ್ಲಿ ಯಾವ ಶತ್ರು ಸೈನ್ಯನೂ ಇರಲಿಲ್ಲ. ಸಾಮ್ರಾಜ್ಯದ ಗಡಿಗಳೆಲ್ಲ ಭದ್ರವಾಗಿದ್ವು. ಹಾಗಾದರೆ ಈ ಅಪಾಯ ಬರ್ತಾ ಇದ್ದಿದ್ದು ಎಲ್ಲಿಂದ? ಇದೇ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇತ್ತು. ಯಾಕೆಂದ್ರೆ ಶತ್ರು ಹೊರಗಡೆ ಇರಲಿಲ್ಲ. ಆಗ ನಿಧಾನವಾಗಿ ಒಂದು ಆಘಾತಕಾರಿ ಸತ್ಯ ಹೊರಬಂತು. ಅಪಾಯ ಅದು ಎಲ್ಲೋ ದೂರದಲ್ಲಿರಲಿಲ್ಲ, ಅದು ಸಾಮ್ರಾಜ್ಯದ ಹೃದಯದಲ್ಲಿ, ಅಂದ್ರೆ ಅರಮನೆಯ ಆಳದಲ್ಲಿ ಇತ್ತು. ಹೌದು, ದ್ರೋಹದ ರೂಪದಲ್ಲಿ. ಈ ಸತ್ಯ ಇದೆಯಲ್ಲ, ಇದು ಇಡೀ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲುಗಾಡಿಸೋ ಹಾಗಿತ್ತು. ರಾಜಸಭೆಯ ಒಳಗೆ ಎಲ್ಲಿ ಸಾಮ್ರಾಜ್ಯದ ಪ್ರತಿಯೊಂದು ನಿರ್ಧಾರಗಳು ಆಗ್ತಾ ಇತ್ತೋ ಅಲ್ಲಿಗ ಪಿಸುಮಾತುಗಳು ಕೇಳಿ ಬರ್ತಾ ಇದ್ವು. ನಂಬಿಕೆಯ ಜಾಗದಲ್ಲಿ ಅನುಮಾನದ ಗಾಳಿ ಬೀಸ್ತಾ ಇತ್ತು. ಯಾರು ನಮ್ಮವರು, ಯಾರು ಶತ್ರುಗಳು ಅಂತ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಹಾಗಾದ್ರೆ ಆ ನೆರಳಿನ ಹಿಂದೆ ಇದ್ದಿದ್ದು ಯಾರು? ಸಾಮ್ರಾಜ್ಯದ ಬೆನ್ನಿಗೆ ಚೂರಿ ಹಾಕೋಕೆ ಕಾಯ್ತಾ ಇದ್ದ ಆ ದ್ರೋಹಿ ಯಾರು? ಈ ಒಂದೇ ಒಂದು ಪ್ರಶ್ನೆ ಇಡೀ ರಾಜಸಭೆಯನ್ನೇ ಅಲ್ಲಾಡಿಸ್ಬಿಟ್ಟಿತ್ತು. ಅಲ್ಲಿನ ವಾತಾವರಣ ಎಷ್ಟೊಂದು ವಿಷಮಯವಾಗಿತ್ತು ಅಂದ್ರೆ ಅನುಮಾನವೇ ಸದ್ದು ಮಾಡ್ತಾ ಇತ್ತು, ನಂಬಿಕೆ ನಡುಗಿ ಹೋಗ್ತಾ ಇತ್ತು. ಮಂತ್ರಿಗಳು, ಸೇನಾಪತಿಗಳು, ಆಪ್ತರು ಪ್ರತಿಯೊಬ್ಬರೂ ಇನ್ನೊಬ್ಬರನ್ನ ಸಂಶಯದ ಕಣ್ಣುಗಳಿಂದ ನೋಡಕ್ ಶುರು ಮಾಡಿದ್ರು. ಆದ್ರೆ ಸತ್ಯವನ್ನ ಹೆಚ್ಚು ಕಾಲ ಬಚ್ಚಿಡೋಕಾಗಲ್ಲಲ್ವಾ? ಆ ಮುಖವಾಡ ಕಳಚುವ ಸಮಯ ಬಂದೇ ಬಿಡ್ತು. ಆ ನಿರ್ಣಾಯಕ ಮುಖಾಮುಖಿಯ ಕ್ಷಣ ಈಗ ಹತ್ರ ಆಗಿತ್ತು. ಇದು ನೋಡಿ, ಯಾವುದೋ ಸಾಮಾನ್ಯ ಅಪರಾಧ ಆಗಿರಲಿಲ್ಲ. ಇದು ಬರೀ ರಾಜನ ಮೇಲೆ ನಡೆದ ದಾಳಿಯ ಪ್ರಯತ್ನವಾಗಿರಲಿಲ್ಲ. ಬದಲಿಗೆ ಇಡೀ ಕದಂಬ ರಾಜವಂಶದ ಬುಡಕ್ಕೆ ವಿಷ ಇಡೋ ಪ್ರಯತ್ನವಾಗಿತ್ತು. ಇದೊಂದು ಅತ್ಯಂತ ಆಳವಾದ ವೈಯಕ್ತಿಕ ದ್ರೋಹವಾಗಿತ್ತು. ಕೊನೆಗೂ ಆ ಭಯಾನಕ ಸತ್ಯ ಹೊರಬಂತು. ಈ ಘೋರ ದ್ರೋಹವನ್ನ ಮಾಡಿದ್ದು ಬೇರೆ ಯಾರೂ ಅಲ್ಲ, ಅವರಲ್ಲೇ ಒಬ್ರು. ಅತ್ಯಂತ ನಂಬಿಕಸ್ಥ ಅಂತ ಅನ್ಕೊಂಡಿದ್ದ ವ್ಯಕ್ತಿಯೇ ಈ ಕೆಲಸ ಮಾಡಿದ್ದು. ದ್ರೋಹಿ ಯಾರು ಅಂತ ಗೊತ್ತಾದ್ಮೇಲೆ ಸಾಮ್ರಾಜ್ಯದ ಮುಂದೆ ಒಂದು ದೊಡ್ಡ ಸವಾಲ್ ಬಂದು ನಿಂತಿತ್ತು. ಈಗ ಮುಂದೇನು? ಪ್ರತಿಕಾರ ತೀರಿಸ್ಕೊಳ್ಳೋದಾ, ಅಥವಾ ಅದಕ್ಕಿಂತ ಮಿಗಿಲಾದ ದಾರಿ ಯಾವುದಾದ್ರೂ ಇದೆಯಾ? ಈ ಒಂದು ನಿರ್ಣಾಯಕ ಘಟ್ಟದಲ್ಲಿ ಕದಂಬರ ಮೂಲ ತತ್ವ ಮೊಳಗುತು. ಅವರಿಗೆ ಬೇಕಾಗಿದ್ದು ನ್ಯಾಯವೇ ಹೊರತು ಕತ್ತಿಯಲ್ಲ. ಅವರಿಗೆ ಬೇಕಾಗಿದ್ದು ಧರ್ಮವೇ ಹೊರತು ರಕ್ತವಲ್ಲ. ಇದು ಕೇವಲ ಸೇಡಿನ ಪ್ರಶ್ನೆಯಾಗಿರಲಿಲ್ಲ.
ನೋಡಿ, ಅವರ ಮುಂದೆ ಎರಡು ದಾರಿಗಳಿದ್ವು. ಒಂದು ಪ್ರತೀಕಾರದ ಹಾದಿ, ಅಂದ್ರೆ ಕತ್ತಿಯ ದಾರಿ. ಇದು ರಕ್ತವನ್ನ ಕೇಳುತ್ತೆ, ಕೊನೆಗೆ ಸಾಮ್ರಾಜ್ಯವನ್ನೇ ಒಡೆದುಹಾಕುತ್ತೆ. ಇನ್ನೊಂದು ಕದಂಬ ಧರ್ಮದ ಹಾದಿ, ಅಂದ್ರೆ ನ್ಯಾಯದ ದಾರಿ. ಇದು ಸತ್ಯವನ್ನ ಕೇಳುತ್ತೆ ಮತ್ತು ಸಾಮ್ರಾಜ್ಯವನ್ನ ಇನ್ನಷ್ಟು ಬಲಪಡಿಸುತ್ತೆ. ಅವರು ಆಯ್ಕೆ ಮಾಡಿದ್ದು ಈ ಎರಡನೇ ದಾರಿಯನ್ನ. ಅವರು ತೆಗೆದುಕೊಂಡ ಈ ನಿರ್ಧಾರ ಕದಂಬ ಸಾಮ್ರಾಜ್ಯದ ನಿಜವಾದ ಶಕ್ತಿ ಏನು ಅಂತ ಇಡೀ ಜಗತ್ತಿಗೆ ತೋರಿಸ್ಕೊಡ್ತು. ಅವರ ಬಲ ಕೇವಲ ಸೈನ್ಯದಲ್ಲಿರಲಿಲ್ಲ, ಅದು ಅವರ ಮೌಲ್ಯಗಳಲ್ಲಿತ್ತು. ಈ ದೊಡ್ಡ ಬಿಕ್ಕಟ್ಟನ್ನ ಅವರು ನಿಭಾಯಿಸಿದ ರೀತಿ ಇದೆಯಲ್ಲ, ಅದೇ ಅವರ ನೈತಿಕ ಗೆಲುವಿಗೆ ಕಾರಣವಾಯಿತು. ಮೊದಲಿಗೆ ಸತ್ಯವನ್ನ ಎದುರಿಸಿದ್ರು, ಆಮೇಲೆ ಪ್ರತೀಕಾರದ ದಾರಿಯನ್ನ ತಿರಸ್ಕರಿಸಿದ್ರು, ನ್ಯಾಯಯುತವಾದ ತೀರ್ಪನ್ನ ನೀಡಿದ್ರು ಮತ್ತು ಕೊನೆಗೆ ತಮ್ಮ ಮೂಲ ಮೌಲ್ಯಗಳನ್ನ ಮತ್ತೊಮ್ಮೆ ಸ್ಥಾಪಿಸಿ ಸಾಮ್ರಾಜ್ಯವನ್ನ ಇನ್ನಷ್ಟು ಗಟ್ಟಿಗೊಳಿಸಿದ್ರು. ಕೊನೆಗೆ ಈ ಇಡೀ ಘಟನೆ ಒಂದೇ ಒಂದು ಸತ್ಯವನ್ನ ಜಗತ್ತಿಗೆ ಸಾರಿ ಹೇಳಿತು. ಆ ದಿನ ಕದಂಬ ಸಾಮ್ರಾಜ್ಯ ಉಳಿದದ್ದು ಅದರ ಕತ್ತಿಗಳಿಂದಲ್ಲ, ಬದಲಿಗೆ ಅದರ ಮೌಲ್ಯಗಳಿಂದ. ಅವರ ನಿಜವಾದ ಶಕ್ತಿ ಅಡಗಿದ್ದು ಅವರ ಧರ್ಮದಲ್ಲಿ. ಸರಿ, ಒಳಗಿನ ದ್ರೋಹದ ಅಧ್ಯಾಯ ಅಂತೂ ಮುಗೀತು. ಆದ್ರೆ ಸಾಮ್ರಾಜ್ಯ ಒಂದು ನಿಟ್ಟುಸಿರು ಬಿಡೋಕು ಮುಂಚೆಯೇ ದಿಗಂತದಲ್ಲಿ ಯುದ್ಧದ ಕಾರ್ಮೋಡಗಳು ಕಾಣಿಸ್ಕೊಳ್ಳೋಕೆ ಶುರುವಾಗಿದ್ವು. ಒಂದು ಹೊಸ, ಇನ್ನೂ ದೊಡ್ಡ ಸವಾಲು ಅವರಿಗಾಗಿ ಕಾಯ್ತಾ ಇತ್ತು. ಒಳಗಿನ ದ್ರೋಹದ ಸಮಸ್ಯೆನಂತೂ ಬಗೆಹರಿಸಿದ್ರು. ಆದ್ರೆ ಅಷ್ಟರಲ್ಲಾಗಲೇ ಹೊರಗಿನಿಂದ ಯುದ್ಧದ ಘೋಷಣೆ ಕೇಳಿಬಂತು. ಇತಿಹಾಸದ ಅತಿದೊಡ್ಡ ಸವಾಲು ಈಗ ಕದಂಬ ಸಾಮ್ರಾಜ್ಯದ ಬಾಗಿಲನ್ನೇ ತಟ್ಟುತ್ತಿತ್ತು. ಬಾಗಿಲಲ್ಲಿ ಬಂದು ನಿಂತಿದ್ದ ಶತ್ರುಗಳ ಸೈನ್ಯದ ಸಂಖ್ಯೆ ಎಷ್ಟು ಗೊತ್ತಾ? 1 ಲಕ್ಷ. ಹೌದು, 1 ಲಕ್ಷ ಸೈನಿಕರ ಬೃಹತ್ ಸೇನೆ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡೋಕೆ ಸಿದ್ಧವಾಗಿ ನಿಂತಿತ್ತು. ಇದು ನಮ್ಮನ್ನು ಒಂದು ಬಹಳ ಮುಖ್ಯವಾದ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ತಮ್ಮ ಮೌಲ್ಯಗಳ ಮೇಲೆಯೇ ಒಂದು ಸಾಮ್ರಾಜ್ಯವನ್ನ ಕಟ್ಟಿದ, ನ್ಯಾಯ ಮತ್ತು ಧರ್ಮವನ್ನೇ ಎತ್ತಿ ಹಿಡಿದ ಕದಂಬ್ರು ಇಂತಹ ಬೃಹತ್ ಯುದ್ಧವನ್ನ ಗೆಲ್ಲೋಕೆ ಸಾಧ್ಯನಾ? ಅವರ ಮೌಲ್ಯಗಳೇ ಅವರ ಶಕ್ತಿಯಾಗುತ್ತಾ ಅಥವಾ ದೌರ್ಬಲ್ಯವಾಗುತ್ತಾ? ಇದರ ಬಗ್ಗೆ ಯೋಚಿಸಿ.
ಏಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.